ಎಲ್ಲ ಅಂಗಡಿ ನೋಡಿದೆ, ಇಲ್ಲಿ ಬಂದು ಎಲ್ಲ ಅಂಗಡಿ ನೋಡಿದೆ, ಯಾವ ಜ್ಯುವೆಲರ್ ಅಂಗಡಿಗೆ ಕೇಳಾರ ಅಂತೇಳಿ ಇಲ್ಲೇ ಇಲ್ಲ ಸದ್ಯಕ್ಕೆ. ಈಗ ನೋಡ್ಬೋದು ನೀವು, ಇಲ್ಲಿ ಇನ್ನೂ ಅದಾವು ಪೂರ ಇವೆಲ್ಲ ಬಂಗಾರ ಅಂಗಡಿನ. SK ಅವು RR ಅದಾವು. ಎಲ್ಲರೂ ಸೇರಿ ಮೊದ್ಲು ಶೀರಾ ಹೇಳಿವಿ, ಶೀರಾ ನಾಷ್ಟ ಮಾಡೋಣ, ಆಮ್ಯಾಗ ಪುರಿ ಹೇಳಿವಿ, ಮತ್ತು ಪುರಿ ತಿನ್ನೋದ್ರ. ಫೈನಲ್ ಆಗಿ ನಮ್ಗೆ ಬಿಲ್ ತೊಗೊಂಬಂದು ಕೊಡ್ತಾರ. ಅದ ಗಾಡಿ ಬಂತು ಈಗ ಇಲ್ಲಿ, ಅದು ಗಾಡಿ ಒಳಗೂ ಮಟ್ರಿಯಲ್ ಐತಿ, ಸೀದಾ ಇಲ್ಲೇ ಬರ್ಬೇಕು ಈಗ ಅವರು. To my channel. ನಿನ್ನೆನ ಖಾಲಿ ಮಾಡಿ ಬಂದೆ ನಾನು ಮನೆಗೆ. ಟೈಮ್ ಎಷ್ಟಾಗಿತ್ತಪ್ಪ ಅಂದ್ರೆ 8 ಗಂಟೆ ಆಗಿತ್ತು ಮನೆ ಕಡೆ ಬಂದಾಗ. ಖಾಲಿ ಮಾಡಿ ಬಂದೀನಿ. ಆದ್ರೆ ಕಂಪನಿಗೆ ಬಂದಿದ್ವಿ ಬೆಳಿಗ್ಗೆ ಎದ್ದೆ. ಕಂಪ್ನಿಗೆ ಬಂದು ಎಲ್ಲ ಪಾಳೆ ಗಿಳೆ ಹಚ್ಚಿದ್ವಿ. ಆದ್ರೆ ಲೋಡಿಂಗ್ ಅಂತೂ ಏನಿಲ್ಲ. ಒಂದನೇ ಪಾಳಿ ನಮ್ದು ಅವಲ ನನ್ನ ಗಾಡಿ ಐತಿ, ಎರಡನೇ ಪಾಳಿ ಈ ಇಂಟ್ರ ಐತಿ, ಮೂರನೇ ಪಾಳಿ ನಮ್ಮ ಮತ್ತೆ ಇನ್ನೊಂದು ಆ ಕಡೆ ಲೈಲ್ಯಾಂಡ್ ಐತಿ, ಅದಾದ್ಮ್ಯಾಗ ಐದನೇ ಪಾಳಿ ನಮ್ದು ಐತಿ. ಕಂಪ್ನಿ ಒಳಗೆ ಇದು ಕಂಪ್ನಿ ಗಾಡಿ ಲೋಡಿಂಗ್ ಹಚ್ಚಾರ. ಈಗ ಟೈಮ್ ಎಷ್ಟಾಗೈತೆ ಅಂದ್ರೆ 4:30 ಆಗೈತಿ. ಆದ್ರೆ ಲೋಡಿಂಗ್ ಅದು ಏನಿಲ್ಲ, ಇದೇ ಟ್ರಾನ್ಸ್ಪೋರ್ಟಿಗೆ ಹಾಕೋದೈತಿ ಹುಬ್ಬಳ್ಳಿ ಒಳಗೆ. ಇದೇ ಗಾಡಿ ಹಾಕ್ತಾರೆ. ಆದ್ರೆ ನಮ್ದು ಮತ್ತೆ ಹೊಳ್ಳಿ ಖಾಲಿ ಮಾಡಿ ಬಂದಿದ್ದೆಲ್ಲ, ಅವರ ಫೋನ್ ಮಾಡಿದ್ರೆ ತಾರಾಳಿಂದ ಇಲ್ಲೇ ಹುಬ್ಳಿಗೆ ಲೋಕಲ್ ಐತ್ರಿ, ಬಂದು ಲೋಡ್ ಮಾಡ್ಕೊಂಡು ಹೋಗ್ರಿ ಅಂತೇಳಿ. ಅದಕ್ಕೆ ಈಗ ನಾನು ಅಲ್ಲಿ ಹೊಂಟೇನಿ, ಬರ್ರಿ ಹೋಗೋಣ ಸೀದಾ ಅಲ್ಲಿ ಸೀದಾ ತಾರಾಳಕ್ಕೆ ಹೋಗೋಣ. ಮತ್ತು ಅದ ಲೋಡಿಂಗ್ ಪಾಯಿಂಟಿಗೆ ಹೋಗ್ಬೇಕು. ಲೋಡಿಂಗ್ ಪಾಯಿಂಟಿಗೆ ಹೋಗಿ ಅಲ್ಲಿಂದ ಲೋಡ್ ಮಾಡ್ಕೊಂಡು ಬರ್ಬೇಕು. ನಾಳೆ ಬೆಳಿಗ್ಗೆ ಖಾಲಿ ಆಕೈತೆ ಅಂದಾರ ಅವ್ರು. ಈಗ ಕಂಪ್ನಿ ಕಡೆಯಿಂದ ತಾರಾಳಕ್ಕೆ ಹೋಗೋಣ ಈಗ ಸೀದಾ. ಪೂರ ಗಬ್ಬೂರಾಗ ರೋಡ್ ಮಾಡಾಕತ್ತಾರ ಎಲ್ಲ. ಇಲ್ಲಿ ಪೂರ ಒನ್ ವೇದಾಗ ಹೋಗ್ಬೇಕು. ಅದಕ್ಕೆ ನಾವೀಗ ಕರೆಕ್ಟಾಗಿ ಪೂರ ಒನ್ ವೇದಾಗ ಬಂದೆ. ಈಗ ಇದೇ ಬ್ರಿಡ್ಜ್ ಬುಡಕ ಇಲ್ಲೇ ಲೆಫ್ಟ್ ತೊಗೊಂಡು ಮತ್ತೆ ರೈಟ್ ಹೋಗ್ಬೇಕು. ಇಲ್ಲಿಂದ ರೈಟ್ ತೊಗೊಂಡು ಸೀದಾ 10 ಕಿಲೋಮೀಟ್ರ್ ಇಲ್ಲಿಂದ. ಇಲ್ಲೆಲ್ಲ ಮುಂದೆ ಸಿಂಗಲ್ ರೋಡ್ ಮಾಡಿಬಿಟ್ರೆ ಇದನ್ನು ಧಾರವಾಡದ. ಅದಕ್ಕೆ ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಟ್ರಾಫಿಕ್ ಆಗತೈತಿ. ಅಲ್ಲಿಂದ ಇಷ್ಟೊತ್ತನ ಟ್ರಾಫಿಕ್ನಾಗ ಇದ್ದೆ, ಅಲ್ಲಿ ಕ್ಲಿಯರ್ ಮಾಡ್ಕೊಂಬರೋದ್ರಾಗ ನೋಡ್ರಿ ಮತ್ತೆ ಇಲ್ಲಿ ಆಗೈತೆ ಒಂದು ಸ್ವಲ್ಪ. ಹಂಗೆ ಸ್ವಲ್ಪ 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 ಮಾಡ್ಕೊತ ಹೋಗ್ಬೇಕು ಈಗ ಇಲ್ಲಿ. ಒಂದು 2 ಕಿಲೋಮೀಟ್ರ್ ಮ್ಯಾಗ ಬಿಟ್ರ ರೋಡ್ ಹೈವೇ, ಮತ್ತೆ 2 ಕಿಲೋಮೀಟ್ರ್ ಇಲ್ಲಿ ಸರ್ವಿಸ್ ರೋಡ್ನಾಗ ಕೊಟ್ರ. ಇಲ್ಲಿ ನೋಡಿದ್ರೆ ಸರ್ವಿಸ್ ರೋಡ್ ಭಾಳ ಕೆಟ್ಟೈತಿ. ಪಾರ್ಟಿ ನೋಡಿದ್ರೆ ನಮ್ಗೆ ಇವತ್ತು ಅರ್ಜೆಂಟ್ ಮಾಡತ್ತಾನ. ಮೊನ್ನೆ ಹೋಗಿ ನಿತ್ರನ ಲೋಡಿಂಗ್ ಕರೆಕ್ಟ್ ಮಾಡಿಲ್ಲ ಅವ ಜಲ್ದಿ, ಆದ್ರೆ ಇವತ್ತು ಅರ್ಜೆಂಟ್ ಮಾಡತ್ತಾರ ನೋಡ್ರಿ. ಅಲ್ಲಿಂದ ಹುಬ್ಳಿಯಿಂದ ಸೀದಾ ಈಗ ತಾರಾಳ ಕಡೆ ಬಂದೆ. ಇನ್ನು ಇಲ್ಲಿಂದ ಒಳಗೆ ಹೋಗ್ಬೇಕ. ಇದ ಮೇನ್ ರೋಡ್. ಇಲ್ಲೇ ಬಿಟ್ಟು ಈಗ ಸರ್ವಿಸ್ ರೋಡ್ನ್ಯಾಗ ತೊಗೊಂಡು ಹೊಂಟೇನಿ ಈಗ ಗಾಡಿ. ಬರ್ರಿ ಈಗ ಹೋಗೋಣ ಪಾಯಿಂಟಿಗೆ. ಪಾಯಿಂಟಿಗೆ ಹೋಗಿ ಲೋಡ್ ಮಾಡೋಣಂತೆ. ಅವ್ರ ಕಂಪ್ನಿ ಕಡೆ ಬಂದೆ, ಗಾಡಿ ಒಳಗೆ ಹಾಕತ್ತೇನೆ ಈಗ. ಗಾಡಿ ಒಳಗೆ ಹಾಕಿ ನೋಡ್ಬೇಕು ಈಗ ಎಲ್ಲಿ ಲೋಡ್ ಮಾಡ್ತಾರ ಅವ್ರು ಅಂತೇಳಿ. ಅದೊಂದು ಗಾಡಿ ಬಂದೈತಿ ಕಂಪ್ನಿ ಗಾಡಿ, ಅದ ಗಾಡಿ ಒಳಗೆ ನಮ್ಮ ಗಾಡಿ ಬಿಲ್ ಬಂದಿರ್ತೈತಿ ಈಗ. ಫೈನಲ್ ಆಗಿ ಗಾಡಿ ತೊಗೊಂಬಂದು ಇಲ್ಲಿ ನಿಂದ್ರಸೀನಿ. ಇದು ಅವ್ರ ಕಂಪ್ನಿ ಗಾಡಿ. ಈ ಗಾಡಿ ಲೋಡ್ ಆಮ್ಯಾಗ ಮಾಡ್ತಾರೋ ಏನೋ ಗೊತ್ತಿಲ್ಲ, ಒಟ್ಟು ನಾವು ಮಾತ್ರ ಇಲ್ಲೇ ತೊಗೊಂಬಂದು ನಿಂದ್ರಸೇವಿ ಗಾಡಿ. 5 ಗಂಟೆ ಆತ, ನಾನಿಲ್ಲೇ ಬಂದು ಮುಟ್ಟೀನಿ. ಆದ್ರೆ ಇವರು ಇನ್ನೂ <coughs> ಬಿಲ್ ಈ ಗಾಡಿಯಾಗ ಕೊಟ್ಟು ಕಳಿಸ್ತೇನೆ ಅಂದವ ಕಂಪ್ನಿ ಗಾಡಿಯಾಗ. ಆದ್ರೆ ಈ ಗಾಡಿ ಒಳಗೆ ಬಿಲ್ಲ ಕೊಟ್ಟಿಲ್ಲ ಅವ ಇನ್ನೂ. ಆ ಗಾಡಿ ಲೋಡ್ ಮಾಡತ್ತಾರ ಈಗ ಅವರಲ್ಲಿ.
ಆ ಗಾಡಿ ಲೋಡ್ ಆಮೇಲೆ ಲೋಡ್ ಮಾಡ್ತಾರೋ ಏನೋ ನೋಡ್ಬೇಕು. ಈಗ ಅವ್ರಿಗೆ ಕೇಳ್ಬೇಕು. ಅವ್ರಿಗೆ ಬೆಟ್ಟಾಗೇನಿ, ಸೂಪರ್ವೈಸರ್ ಅವರು ಅಲ್ಲಿ ನಿಂತಾರಲ್ಲ ಕಂಬದ ಹಿಂದೆ, ಅವರ ಸೂಪರ್ವೈಸರ್ ಇಲ್ಲಿದೆ, ಅವ್ರಿಗೆ ಬೆಟ್ಟಾಗೇನಿ, ಅವ್ರು ಮಾಡ್ತೀನಿ ಅಂತ ಹೇಳ್ರಿ ಅಂತ ಅಂದಾರ. అలాಗೆ ನಮಗೂ ಈಗ ಲೋಡಿಂಗ್ ಪಾಯಿಂಟಿಗೆ ಹಚ್ಚಂದ್ರೆ, ಆದ್ರೆ ಇವ್ರವ್ರ ಸೌಕಾರ ಅವ್ರು ಏನೋ ಮಾತಾಡಕತ್ತಾರ, ಅದ್ರ ಸಂಬಂಧ ನಿಂತೀವಿ ನಾವು. ಅವ್ರು ಹೋದ್ಮ್ಯಾಗ ನಾವಲ್ಲೇ ಲೋಡಿಂಗ್ ಪಾಯಿಂಟಿಗೆ ಹಚ್ಚಿ ಗಾಡಿ ಲೋಡ್ ಮಾಡ್ಬೇಕು. ಹಾಗೆ ಟೈಮ್ ಈಗ 5:30 ಆತ. ನಮ್ಮ ಗಾಡಿನೂ ಲೋಡಿಂಗ್ ಪಾಯಿಂಟಿಗೆ ಹಚ್ಚೀವಿ ಈಗ. ಅಲ್ಲಿ ನೋಡ್ಬಾರ್ದು, ನಮ್ಮ ಗಾಡಿ ಲೋಡಿಂಗ್ ಪಾಯಿಂಟಿಗೆ ಹಚ್ಚೀವಿ. ಅವು ಇನ್ನೂ ಪ್ಯಾಕಿಂಗ್ ಮಾಡಿಲ್ಲ ಅವ್ರು. ಪ್ಯಾಕಿಂಗ್ ಮಾಡಕ್ಕೆ ಈಗ ರಟ್ಟದು ಎಲ್ಲ ತರಾಕತ್ತಾರ, ಅದ್ರ ಸಂಬಂಧ ಪ್ಯಾಕಿಂಗ್ ಮಾಡಿ ಹಾಕ್ತಾರೆ ಈಗ ಅವರಲ್ಲಿ. ಫೈನಲ್ ಆಗಿ ನಮ್ಮ ಮಟ್ರಲ್ಲಿ ಈಗ ಪ್ಯಾಕಿಂಗ್ ಮಾಡಕ್ಕೆ ಚಾಲೂ ಮಾಡ್ಯಾರ ಅವ್ರು. ಪ್ಯಾಕಿಂಗ್ ಮಾಡಿ ಲೋಡ್ ಮಾಡ್ತಾರೆ ಗಾಡಿ. ನಾವೆಲ್ಲ ಪಳಕ ಗಿಳಕ ಓಪನ್ ಮಾಡಿ ಹಚ್ಚೇವಿ ಇಲ್ಲಿ. ಹಾಂ, ಮೊನ್ನೆ ಬಂದಾಗ ಚೈನ್ ಪುಲಿಲಿ ಲೋಡ್ ಮಾಡಿದ್ರು, ಆದ್ರೆ ಈಗ ಇಲ್ಲಿ ಯಂಗ್ಲರ್ ಇಟ್ರ. ಇದು ಯಂಗ್ಲರ್ ಅನ್ನೋಕೆ ಏನಿಲ್ಲ, ಇದು ಶೀಟ್ ಐತಲ್ಲ, ಇಂಥದ ಮೆಟಲ್ ಶೀಟ್ ಇದೆ. ಇಲ್ಲೇ ಶೀಟ್ ಇಟ್ರ, ಶೀಟ್ ಇಟ್ಟು ಅದ್ರೊಳಗೆ ಇಟ್ಟು ದುಗಿಸ್ತಾರೆ ಈಗ. ಇಲ್ಲೇ ನಮ್ಗೆ ಅಜ್ಜಾರ ಎಂಟ್ರಿ ಮಾಡಕ್ಕೆ ಕರೆಯತ್ತಾರ, ಎಂಟ್ರಿ ಮಾಡ್ಸೋಣ ಇಲ್ಲಿ ಮೊದ್ಲು ಗಾಡಿ ನಂಬರ್ದು ಎಲ್ಲ. ಈಗ ಫೈನಲ್ ಆಗಿ ಇವತ್ತು ಕೈಯಿಂದ ಲೋಡಿಂಗ್ ಮಾಡಕತ್ತಾರ ನೋಡ್ರಿ. ಇಲ್ಲಿ ಇವ ಸಣ್ಣ ಅದಾವ, ಇವ ಎರಡು ಲೋಡಿಂಗ್ ಹಾಕಾವ ಗಾಡಿ ಒಳಗೆ. ಇಂಥವು ಮೂರು ಅಕ್ಕಾವಂತ ಟೋಟಲ್. ಒಂದು ಲೋಡ್ ಆಗಿಲ್ಲ ಇನ್ನೂ ಮಟನು ಗಾಡಿ ಒಳಗೆ. ಇದ ಒಂದೇದಿಗೆ. ಅಲ್ಲೇ ಈಗ ಬೆಲ್ಟ್ ಹಾಕಿದ್ರೆ, ಬೆಲ್ಟ್ ಹಾಕಿ ಜಗ್ಗಾಕತ್ತಾರ ಈಗ ಅದನ್ನು. ಇದು ಚೈನ್ ಪುಲಿಗೆ ಹಾಕಕ್ಕೆ ಬರಂಗಿಲ್ಲ, ಅದ್ರ ಸಂಬಂಧ ಇವತ್ತು ಬೆಲ್ಟ್ ಅದು ಹಾಕಿ ಜಗ್ಗಾಕತ್ತಾರ. ಫೈನಲ್ ಆಗಿ ಈಗ ಒಂದು ಲೋಡ್ ಮಾಡಿದ್ರೆ, ಇನ್ನೂ ಎರಡು ಒಳಗೆ ಇಲ್ಲಿ ಪ್ಯಾಕಿಂಗ್ ಮಾಡಾಕತ್ತಾರ. ಪ್ಯಾಕಿಂಗ್ ಮಾಡಿ ಮೇಲೆ ಫೈನಲ್ ಆಗಿ ಎರಡು ಲೋಡ್ ಮಾಡಿದ್ರೆ ಈಗ ಇದೇ ಮೂರನೇದು. ಇದಕ್ಕೆ ಚೈನ್ ಪುಲಿ ಹಾಕಿ ಜಗ್ಗಾಕತ್ತಾರ, ನೋಡ್ಬೋದು ನೀವು ಅಲ್ಲಿ. ಚೈನ್ ಪುಲಿ ಹಾಕಿ ಲೋಡಿಂಗ್ ಮಾಡಾಕತ್ತಾರ ಈಗ ಇದನ್ನು. ಫೈನಲ್ ಆಗಿ ಮೂರನೇದು ಲೋಡ್ ಆತ ಗಾಡಿ ಒಳಗೆ. ಚೈನ್ ಪುಲಿಲಿ ಎಲ್ಲರೂ ಇಟ್ಟು ಹಚ್ಕಿದ್ರೆ ಕರೆಕ್ಟ್ ಅದ. 5 ಫೂಟ್ ಐತೆ ಅಗಲ ಇದು, 5 ಫೂಟ್ 1 ಇಂಚ್ ಐತಲ್ಲ, ಅದಕ್ಕೆ ಕರೆಕ್ಟಾಗಿ ಲೋಡ್ ಆತಿದೆ. ಚೈನ್ ಪುಲಿಲಿ ಹೊಸ ಥರ ಗಾಡಿ ಒಳಗೆ. ಟೋಟಲ್ ಮೂರು ಅದಾವ ಇವ ಇಲ್ಲಿ, ಎರಡು, ಇದು ಒಂದು, ಮೂರು. ಫೈನಲ್ ಆಗಿ ಗಾಡಿ ಪೂರ ಲೋಡ್ ಆತ. ಲೋಡಿಂಗ್ ಪಾಯಿಂಟಿಂದ ಸೈಡ್ ತೆಗೆದೀವಿ. ತೆಗೆದ ಇಲ್ಲಿ ನಮಗೂ ನಾಷ್ಟ ತಂದಾರ. ಈಗ ನಾಷ್ಟ ಮಾಡತ್ತಾರ ಅವ್ರೆಲ್ಲರೂ. ನಾಷ್ಟ ಮಾಡತ್ತೀವಿ ನಾವೀಗ. ಈಗ ಪೂರ ಗಾಡಿ ಲೋಡ್ ಆತ ನಮ್ಮದು. ನಾಷ್ಟ ಗೀಷ್ಟ ಅದು ಎಲ್ಲ ಮಾಡಿದ್ವಿ. ನಾಷ್ಟ ಮುಗಿಸಿ ಈಗ ಸೀದಾ ತಾಡ್ಪಾಲ್ ಹಾಕತ್ತೀನಿ. ತಾಡ್ಪಾಲ್ ಅದು ಬಿಟ್ಟೇನಿ, ತಾಡ್ಪಾಲ್ ಹಾಕೊಂಡು ಹೋಗೋಣ. ಈಗ ಇನ್ನೂ ಬಿಲ್ ಕೊಟ್ಟಿಲ್ಲ ನಮ್ದು. ಇನ್ನೊಂದು ಗಾಡಿ ಬರೋದೈತಿ, ಆ ಗಾಡಿ ಒಳಗೆ ಬಂದ ಕೂಡಲೇ ಅದ್ರಾಗ ಐತಿ ಬಿಲ್. ಆ ಬಿಲ್ ಇಸ್ಕೊಂಡು ಹೋಗ್ಬೇಕು ನಾವು. ನಮಗೆ ತರಬೇಕಾಗಿದ್ದ ಗಾಡಿ ಬಿಲ್ ಬಂತೆ. ಬಿಲ್ ತೊಗೊಂಬಂದು ನಮ್ಮ ಕೈ ಕೊಟ್ರ. ಎಲ್ಲಿ ಐತಪ್ಪ ಅಂದ್ರೆ ಬಿಲ್, ತಡಿ, ಬಿಲ್ ಇಲ್ಲಿ ಐತಿ ನೋಡ್ರಿ. ಬಿಲ್ ಕೊಟ್ರ. ಹೋಗೋನಿಗೆ ಸೀದಾ ಗಾಡಿ ತೊಗೊಂಡು ತಾಡ್ಪಾಲ್ ಅದು ಎಲ್ಲ ಹಾಕಿದೆ ನಾ ಈಗ. ಇಲ್ಲಿಂದ ಸೀದಾ ನಾವು ಮತ್ತೆ ಮನೆ ಕಡೆ ಹೋಗೋಣ. ನಾಳೆ ಬೆಳಿಗ್ಗೆ ಖಾಲಿ ಆಕೈತಿದ, 6 ಗಂಟೆಗೆ ಅಂತ ತಂದಾರ. ಬರ್ರಿ, ಈಗ ಸೀದಾ ಹೊರಗೆ ಬಂದ್ವಿ. ಹೊರಗೆ ಬಂದ ಹೊಂಟೆ ನೋಡ್ರಿ ಈಗ.
ಹೈವೇ ಟಚ್ ಅದ. ಟೈಮ್ ಕರೆಕ್ಟಿಗ 7:30 ಆತ. ಹೈವೇಗೆ ಬಂದೆ ನಾನೀಗ. ಇಲ್ಲಿಂದ ಹೋಗೋಣ ಈಗ ಸೀದಾ. My channel. ಈಗ ನಿನ್ನೆ ನಾ ಲೋಡ್ ಮಾಡ್ಕೊಂಡ್ ಬಂದೀನಿ ನಾನು ತಾರಾಳಿಂದ. ಪೂರ ಲಾಕರ್ ಅದಾವ ಸಣ್ಣ ಸಣ್ಣ ಹೋಗಿ, ಅವನೀಗ ಅನ್ಲೋಡ್ ಮಾಡಕ್ಕೆ ಹೊಂಟೆ ನಾನು. ಎಲ್ಲಿಗಪ್ಪ ಅಂದ್ರೆ ಹುಬ್ಳಿ CBT ಒಳಗೆ ಅನ್ಲೋಡ್ ಆಕತಿ. CBT ಎಲ್ಲ ಇದು ದುರ್ಗದ ಮೇಲೆ ದತ್ತಾತ್ರೇಯ ಗುಡಿ ಐತಲ್ಲ, ಅಲ್ಲೇ ಅನ್ಲೋಡ್ ಮಾಡ್ಬೇಕು. ಮನೆ ಕಡೆಯಿಂದ ಈಗ ಜಸ್ಟ್ ಬಿಟ್ಟೀನಿ. ಇಲ್ಲಿನ ನಮ್ಗೇನು ಭಾಳ ದೂರ ಇಲ್ಲ, ಇಲ್ಲಿಂದ ಒಂದು 2-3 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಬರ್ರಿ ಈಗ ಹೋಗೋಣ. ಟೈಮಿಗೆ ಕರೆಕ್ಟ 5:45 ಆತ. 6 ಗಂಟೆಗೆ ಅಂದ್ರೆ ಬರ್ತೀವಿ ಬರ್ರಿ ಅಂತ ಹೇಳ್ಯಾರ ಅವ್ರು. ಆಯ್ತು ತಗೋರಿ ಅಂತ ಹೇಳಿ ನಾವು. ಬರ್ರಿ ಈಗ ಹೋಗೋಣ ಸೀದಾ. ಎಲ್ಲ ನಮ್ಮೂರು ರೋಡ್ ಪ್ಯಾಚ್ ವರ್ಕ್ ಮಾಡ್ಯಾರ, ಅದೊಂದು ಚಲೋ ಆಗೈತಿ ಈಗ. ಕರೆಕ್ಟಾಗಿ ಬಂಕಾಪುರ ಚೌಕ್ ಬಂದೆ. ಇಲ್ಲೇ ನಾವು ರೈಟ್ ತೊಗೊಂಡ್ ಬಿಡೋಣ. ರೈಟ್ ತೊಗೊಂಡು ಹೋದ್ರೆ ಆಕೈತಿ ಕರೆಕ್ಟಾಗಿ. ಸೀದಾ ಅಲ್ಲೇ ಹೋಗ್ತೀವಿ ನಾವು. ಕರೆಕ್ಟ್ ಈಗ ಹುಬ್ಳಿ ಮಾರ್ಕೆಟ್ ಒಳಗೆ ರೀಚ್ ಆದೆ. ಇಲ್ಲಿಂದ ಸೀದಾ ಹೋಗ್ಬೇಕು ದುರ್ಗದ ಬೇಲೆ. ಅಲ್ಲೇ ಕ್ರೇನ್ ತಂದು ಖಾಲಿ ಮಾಡ್ಬೇಕು ಇದನ್ನು. ಅದ್ರ ಸಂಬಂಧ ಜಲ್ದಿ ಬರಕ್ಕೆ ಹೇಳ್ಯಾರ ನಮಗೆ. ಬರ್ರಿ ಈಗ ಹೋಗೋಣ ನಾವು ಸೀದಾ ಅಲ್ಲಿ. ನಾವು ಬಿಜಾಪುರಿಂದ ಇವು ಹೇರ್ಕೊಂಬಂದಿದ್ವಲ್ಲ ಪಿಜ್ಜಾ ಬಾಕ್ಸ್, ಅವಾಗ ನಾವು ಇಲ್ಲೇ ಗಾಡಿ ಸೈಡ್ ಹಚ್ಚಿ ಇಲ್ಲೇ ನಿಂತಿದ್ವಿ. ಇದು ಸಿಂಧಲಿಂಗ ಮೆಡಿಕಲ್ ಐತಲ್ಲ, ಇಲ್ಲಿಂದ ರೈಟ್ ಹೋಗ್ಬೇಕು. ಅಲ್ಲಿ ಹೋಗಿ ಖಾಲಿ ಮಾಡಿದ್ವಿ. ಈಗ ಇಲ್ಲೆಲ್ಲ ಅಲ್ಲಿ ಮುಂದಿಂದ ರೋಡಿಗೆ ಹೋಗಿ ನಿಂದಿರ್ಬೇಕು. ಈಗ ಅಲ್ಲಿ ಇಲ್ಲಿ ಹೋಗಿ ಖಾಲಿ ಮಾಡಿದ್ವಿ ನಾವು. ಈಗ ಅಲ್ಲಿ ಹೋಗ್ಬೇಕು, ಅಲ್ಲಿ ಹೋಗಿ ನಿಂದಿರ್ಬೇಕು. ಮೇನ್ ಮಾರ್ಕೆಟ್ ಅದ, ಟ್ರಾಫಿಕ್ ಭಾಳ ಆಕತಿ ಇವತ್ತು. ಮೊದ್ಲ ಸಂಡೇ, ಎಲ್ಲಿ ಎಲ್ಲಿ ಬಂದ್ರೆ ಜಲ್ದಿ ಖಾಲಿ ಮಾಡಿ ಹೋಗ್ಬೇಕು ಈಗ ಇಲ್ಲಿ. ಫೈನಲ್ ಆಗಿ ನಮಗೆ ಲೊಕೇಶನ್ ಕೊಟ್ಟಿದ್ದೆ ಇದು ದತ್ತಾತ್ರೇಯ ಗುಡಿ. ದತ್ತಾತ್ರೇಯ ಗುಡಿ ಕಡೆ ನಾವು ಬಂದು ನಿಂತೇವಿ ಈಗ ಇಲ್ಲಿ. ಯಾಕಂದ್ರೆ ಇಲ್ಲೇ ನೋಡ್ಬೋದು, ಇಲ್ಲಿಂದ ಲೆಫ್ಟ್ ಹೊಡೆದ್ರೆ ಸೀದಾ ಹಿಂಗೆ ಲೆಫ್ಟ್ ಹೋದ್ರೆ ಸೀದಾ ಇಲ್ಲೇ ದುರ್ಗದ ಬೇಲೆ ಐತಿ, ಭಾಳ ದೂರ ಇಲ್ಲ. ಈ ಕಡೆಯಿಂದ ರೈಟ್ ಹೊಡೆದ್ರೆ CBT. ಇಲ್ಲಿ 200 ಮೀಟ್ರ್ CBT, ಇಲ್ಲಿ 100 ಮೀಟ್ರ್ ಇದು ದುರ್ಗದ ಬೇಲೆ. ಅಲ್ಲಿದೆ ಈಗ ನೋಡೋಣ, ಗಾಡಿಯಲ್ಲೇ ಹಚ್ಚಿ ಎಲ್ಲರ ಅಂಗಡಿ ಐತೆ ನೋಡೋಣ. ನೋಡ್ಬೋದು, ಇದು ದುರ್ಗದ ಬೇಲೆ. ಇವೆಲ್ಲ ಜ್ಯುವೆಲರ್ಸ್ ಅಂಗಡಿನೇ ಇವು. ಎಲ್ಲೈತಿ ನಾವು ಬಂದಿದ್ದ KR jewellers ಅಂತೇಳಿ ನಮಗೆ ಅಷ್ಟು ಗೊತ್ತಿಲ್ಲ. ಅದ್ರ ಸಂಬಂಧ ಇಲ್ಲೇ ನಿಂದಿರ್ಬೇಕಾಗೈತಿ ಈಗ ಅವ್ರು ಬರೋ ಮಟ್ಟ. ಗಾಡಿ ನೋಡ್ರಲ್ಲಿ ಅಲ್ಲಿ ಹಚ್ಚೀನಿ. ಇದು ಇಲ್ಲಿಂದ ಇಲ್ಲೊಂದು ಎರಡು ಅಂಗಡಿ ಅದಾವು. ಮತ್ತು ಈ ಕಡೆ ಹೋಗಿ ನೋಡ್ಕೊಂಬರೋಣ ಈಗ. ಈ ಕಡೆ ಒಂದು ಕೆರೆ ಯಾವಲ್ಲ KR jewellers. ಈ ಕಡೆ ಮತ್ತೆ ಇಲ್ಲಿ ಲೆಫ್ಟ್ ಮತ್ತು ಇಲ್ಲೊಂದು ಎರಡು ಅಂಗಡಿ ಅದಾವೆ. CBTಗೆ ಹೋಗೋನಾಗ ಅಲ್ಲಿ ನೋಡೋಣ. ಎಲ್ಲ ಅಂಗಡಿ ನೋಡಿದೆ, ಇಲ್ಲಿ ಬಂದು ಎಲ್ಲ ಅಂಗಡಿ ನೋಡಿದೆ. ಯಾವ ಜ್ಯುವೆಲರ್ ಅಂಗಡಿಗೆ KR ಅಂತಂತೇಳಿ ಇಲ್ಲೇ ಇಲ್ಲ ಸದ್ಯಕ್ಕೆ. ಈಗ ನೋಡ್ಬೋದು ನೀವು, ಇಲ್ಲಿ ಇನ್ನೂ ಅದಾವು ಪೂರ ಇವೆಲ್ಲ ಬಂಗಾರ ಅಂಗಡಿನ. SK ಅವು, RR ಅದಾವು. ಇಲ್ಲಂತೂ ಯಾವ ಇಲ್ಲ ಸದ್ಯಕ್ಕೀಗ. ಬರ್ರಿ ಮತ್ತೆ ಹೊಳ್ಳಿ ನಾವು ಸೀದಾ ನಮ್ಮ ಗಾಡಿ ಕಡೆ ಹೊಳ್ಳಿ ಹೋಗೋಣ. ಅವ್ರಿಗೆ ಫೋನ್ ಮಾಡಿದ್ದೆ, ಫೋನ್ ಮಾಡಿದ್ರೆ ಅವ್ರು ಫೋನ ಎತ್ತಾತಿಲ್ಲ. ಈಗ ನೋಡೋಣ ಏನು ಮಾಡ್ತಾರೆ ಏನು. 6 ಗಂಟೆ ಅಂತೂ ಆತು, ಅವ್ರು ಹೇಳಿದ ಟೈಮಿಗೆ ಬಂದೀನಿ. ಇಲ್ಲಿ ಎಲ್ಲಾರು ಹೋಗಿ ಚಹಾ ಕುಡ್ದು ಬರ್ಬೇಕಂದ್ರೆ ಚಹಾದ ಅಂಗಡಿನೂ ಇಲ್ಲ, ಎಲ್ಲ ಪೂರ ಬಂದ್ ಐತಿ. ಅಲ್ಲಿ ದುರ್ಗದ ಬೇಲಾಗ ಚಲೋ ಆಕ್ಕವು, ಇನ್ನೂ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮ್ಯಾಗ ಚಲೋ ಆಕತಿ. ಇದು ಪೂರ ಶಾ ಬಜಾರ.
ಪೂರ ಇಲ್ಲಿಂದ ಶಾ ಬಜಾರ್. ಹಿಂಗೆ ಹೋದ್ರೆ CBT, ಹಿಂಗೆ ಹೋಗಿ ರೈಟ್ ಹೋದ್ರೆ CBT ಬರ್ತೈತಿ, ಹಿಂಗೆ ಹೋದ್ರೆ CBT. ಇಲ್ಲಿಂದ ಸೀದಾ ಬಂದು ಸೀದಾ ಹೋದ್ರೆ ದುರ್ಗದ ಬೇಲ, ಲೆಫ್ಟ್ ಹೋದ್ರೆ ನಮ್ಮ ಗಾಡಿ ನಿಂತಿದ್ದ ಜಾಗ ದತ್ತಾತ್ರೇಯ ಗುಡಿ ಅಲ್ಲಿ. ನಿನ್ನೆ ನಮ್ಮ ಗಾಡಿ ಲೋಡ್ ಮಾಡಿ ಕಳ್ಸಿದ್ರಲ್ಲ, ಅವರು ಬಂದಾರ ಈಗ ಇಲ್ಲಿ ಅನ್ಲೋಡ್ ಮಾಡಕ್ಕೆ. ಗಾಡಿ ಇಲ್ಲಿ ಐತಿ, ಇಲ್ಲೇ ಇಲ್ಲೇ ಮ್ಯಾಗ ಅನ್ನತ್ತಾರ ಇವ್ರ ಆನಂದರ ಅಂಕಲ್ ನಮ್ಗೆ ಗಾಡಿ ಖಾಲಿ ಮಾಡಕ್ಕೆ. ಇನ್ನೊಂದು ಗಾಡಿ ಬರ್ಬೇಕಲ್ರಿ, ಅದೊಂದು ಗಾಡಿ ಒಂದು ಕ್ರೇನ್. ಫೈನಲ್ ಆಗಿ ಪಾರ್ಟಿ ಬಂದ್ರಿ. ಈಗ ಪಾರ್ಟಿ ಬಂದು ಇಲ್ಲೇ ಮ್ಯಾಗ ಅನ್ನತ್ತಾರ, ಇಲ್ಲೇ ನೋಡ್ಬೇಕು. ನಮ್ಮ ಗಾಡಿನೂ ಇಲ್ಲೇ ಐತಿ. ಹೋಗೋಣ ಅಲ್ಲಿ ಮ್ಯಾಗ ಹೋಗಿ ನೋಡೋಣ ಎಲ್ಲಿ ಅಂತಾರ, ಅಲ್ಲಿ ಇಳಿಸ್ತಾರ ಅವ್ರು. ಇಲ್ಲೇ ಐತಿ ನೋಡ್ರಿ ಇದು ಅಂಗಡಿ. ಇಲ್ಲಿಂದ ಇಲ್ಲೇ ಐತಿ ನಮ್ಮ ಗಾಡಿ. ಸೀದಾ ಕ್ರೇನ್ ತಂದು ಎಬ್ಬಿಸ್ಬೇಕು ಇಲ್ಲಿ. ಹೊಸ ಅಂಗಡಿ ಇನ್ನೂ ಓಪ್ನಿಂಗ್ ಆಗಿಲ್ಲ, ಬಂಗಾರದ ಅಂಗಡಿನೇ ಇದು ಪೂರ. ಇನ್ನೂ ಓಪ್ನಿಂಗ್ ಅದು ಏನಿಲ್ಲ, ಎಲ್ಲ ರೆಡಿ ಮಾಡಕತ್ತಾರ. ಇಲ್ಲೇ ನಮ್ಮ ಕೂಡ ಬಂದಿದ್ರಲ್ಲ ಕಾಶಿನಾಥ್ ಅವರು, ಅವರು ಬಂದಾರ ಈಗ ಅನ್ಲೋಡ್ ಮಾಡಾಕಿಲ್ಲ. ಮತ್ತು ಒಳ್ಳೆ ಅಶೋಕ್ ಅನ್ನಾರ ಅದಾರ. ಫೈನಲ್ ಆಗಿ ನಮ್ಗೆ ಬಿಲ್ ತೊಗೊಂಬಂದು ಕೊಡ್ತಾರ. ಅದ ಗಾಡಿ ಬಂತು ಈಗ ಇಲ್ಲಿ. ಅದು ಗಾಡಿ ಒಳಗೂ ಮಟ್ರಿಯಲ್ ಐತಿ, ಸೀದಾ ಇಲ್ಲೇ ಬರ್ಬೇಕು ಈಗ ಅವ್ರು. ನಾವೀಗ ಮತ್ತೆ ಅವ್ರ ಗುಡಾನ್ ಕಡೆ ಹೊಂಟೇವಿ, CBT ಕಡೆ ಇರೋ ಗುಡಾನ. ಯಾಕಂದ್ರೆ ಅಲ್ಲಿ ಹೋಗಿ ಸಾಮಾನು ತರ್ಬೇಕು, ಫಿಟ್ಟಿಂಗಿನ ಸಾಮಾನು ಆ ಗಾಡಿ ಒಳಗೂ ಹಾಕಿಲ್ಲ ಅವ್ರು, ನಾವ ಹೋಗೇ ತರಬೇಕಂತ ಈಗ ಅದಕ್ಕೆ ಲೋಡ್ ಗಾಡಿನ ಅವ್ರ ಕಡೆ ಒಯ್ಯಾಕತ್ತೀವಿ ಈಗ ಅಲ್ಲಿ. ಹಾಗೆ ಕಾಶಿ ಅವರು ಚಾವಿ ತರಕ್ ಹೊಂಟಾರ. ನಾವು ಗಾಡಿ ಇಲ್ಲೇ ಹೊಳಿಸಿ ಇಲ್ಲೇ ಒಳಗೆ ಹಾಕ್ಬೇಕು. ಬರ್ರಿ ಗಾಡಿ ಹೊಳಸೋಣ ಇಲ್ಲಿ ಮೊದ್ಲು. ನಮ್ಮ ಗಾಡಿ ಹೋಗಿ ಸೀದಾ ರಿವರ್ಸ್ ಅಲ್ಲಿ ಗುಡಾನ್ ಕಾಚ್ ಬಂದೇನಿ. ಇಲ್ಲಿ ನೋಡಿದ್ರೆ ಕಾಶಿ ಅನ್ನಾರ ಚಾವಿ ತೊಗೊಂಡ್ ಬಂದ್ರಿ. ಈಗ ಇಲ್ಲೇ ಚಾದ ಅಂಗಡಿ ಐತಿ, ಒಂದೊಂದು ಚಾ ಸಿಗ್ತೈತೆ ನೋಡೋಣ. ಇಲ್ಲಿ ಚಾ ಕುಡ್ದ ಹೋದ್ರ ನಾವು ಆ ಕಡೆ. ಗುಡಾನ್ ಚಾವಿ ತೊಗೊಂಬಂದು ತೆಗೆದೀಗ ಗಾಡಿ ಒಳಗೆ ಸಾಮಾನು ಇಟ್ಕೊಳತ್ತೀವಿ. ಇವ ನೋಡ್ರಿ ಇಂಥ ಆ್ಯಂಗ್ಲರ್, ಒಂದು ನಾಲ್ಕೈದು ಆ್ಯಂಗ್ಲರ್, ಒಂದು ನಾಲ್ಕೈದು ಕೊಡ್ಡ ಇಟ್ಕೊಂಡು ಹೋಗ್ಬೇಕು ಇಲ್ಲಿಂದ. ಮತ್ತು ಈಗ ಇಲ್ಲಿಂದ ಲೋಡ್ ಮಾಡ್ಕೊಂಡು ಬಿಟ್ಟು ನಾವು ಸೀದಾ ಎಲ್ಲ ಸಾಮಾನು ಹಾಕ್ಕೊಂಡೀವಿ, ಹೋಗ್ಬೇಕೀಗ ಮಾರ್ಕೆಟ್ ಒಳಗೆ ಹೋಗ್ಬೇಕು. ಮತ್ತು ಈಗ ಈಗಾಗಲೇ ಟೈಮ 6:50 ಆತು. ಮಾರ್ಕೆಟ್ ಅಂತೂ ಚಲೋ ಆಗಿರ್ತೈತಿ, ಅಷ್ಟೇನು ಇರಂಗಿಲ್ಲ. ನಾವು ಹೋಗಿ ಪಾಯಿಂಟಿಗೆ ಹೋಗಿ ನಿಂತ್ರ ಸಾಕು ನಮಗೆ. ಹಾಗೆ ಕ್ರೇನ್ ಬಂದ ಅನ್ಲೋಡ್ ಗಾಡಿ ಮಾಡೈತಿ ಆಗಲೇ. ಈಗ ನಾವು ಈ ಕ್ರೇನ್ ಮುಂದೆ ಸೈಡ್ ಹಚ್ಚೋಣ. ಅಲ್ಲಿ ಗಾಡಿ ಸೈಡ್ ತೆಗಿವು ನೋಡ್ರಿ. ಅಲ್ಲಿ ಆ ಗಾಡಿದು ಖಾಲಿ ಮಾಡಿ ಸೀದಾ ಅಲ್ಲಿ ಅನ್ಲೋಡ್ ಮಾಡಾಕತ್ತಾರ ಮ್ಯಾಗ. ನಮ್ಮ ಗಾಡಿ ಇಲ್ಲಿ ಐತಿ. ನಾವು ಹಗ್ಗ ಅದು ಎಲ್ಲ ಹುಚ್ಚೇವಿ, ತಾಡ್ಪಲ್ ತೆಗಿಬೇಕು. ಅವ್ರ ಸಾಮಾನು ಅದಾವಲ್ಲ, ಸಾಮಾನು ತಕೊಂಡ್ ಕೂಡ ನಾವು ಅಲ್ಲಿ ಇದನ್ನ ಮಾಡ್ಬೇಕು ನೋಡ್ರಿ ಅಲ್ಲಿ.
ಎಬ್ಸಾಕತ್ತಾರ ಅದನ್ನು ಪಾಪ. ಎಲ್ಲಿ ಎಷ್ಟು 2 ಟನ್ ಐತದ ನೋಡ್ರಿ. ಅಲ್ಲಿ ಖಾಲಿ ಮಾಡಾಕತ್ತಾರ ಮ್ಯಾಗ ಪೂರ. ಫೈನಲ್ ಆಗಿ ನಾನು ಹಗ್ಗ ತಡ್ಪಲದು ಎಲ್ಲ ತೆಗೆದೆ. ಈಗ ನಮ್ಮ ಗಾಡಿದ ಎಬ್ಸಾತಾರ ನೋಡ್ರಿ ಅಲ್ಲಿ ಪೂರ. ಗಾಡಿ ನೋಡ್ರಿ ಹಂಗ ಹೆಂಗದ ಪೂರ. ಪೂರ ಗಾಡಿ ಒಳಗಿಂದ ಒಂದು ಪೀಸ್ ತೆಗೆದ್ರೆ ಇನ್ನೂ ಅಂತಾವ ಟೋಟಲ್ 2 ಪೀಸ್ ಅದಾವೆ ನೋಡ್ರಿ. ಅದ ಒಂದು ಸ್ವಲ್ಪ ಬೆಲ್ಟ್ ಸೆಂಟ್ರ್ ಆಗಿಲ್ಲ, ಅದಕ್ಕೆ ಅದನ್ನು ಸೆಂಟ್ರ್ ಮಾಡಾಕತ್ತಾರ ಈಗ. ಇನ್ನೂ 2 ಪೀಸ್ ಅದಾವ ಇಂಥವು. ಇದೊಂದು ಇಲ್ಲೇ ಗಾಡಿಯಾಗ 2 ಅದಾವೆ. ಟೋಟಲ್ 3 ಅದಾವ ಇಂಥವು. 3 ಮ್ಯಾಗ ಏರ್ಸ್ಬೇಕು ಇಲ್ಲಿ ನೋಡ್ರಿ. ಅಲ್ಲಿ ಈಗ ಮ್ಯಾಗ ಏರಿಸ್ತಾರ. ಅಲ್ಲಿ ನೋಡ್ರಿ, ಅಲ್ಲಿ ಎಲ್ಲರೂ ಖಾಲಿ ಮಾಡಕ್ಕೆ ಎಷ್ಟು ಮಂದಿ ಬಂದಾರ ಪಾಪ. 7-8 ಮಂದಿ ಬಂದಾರ ಈಗ ನೋಡ್ರಿ. ಅಲ್ಲಿ ಮ್ಯಾಗ ಏರಿಸ್ತಾರ ಈಗ ಸೀದವ್ರು. ಒಂದೊಂದು ಏನೇ ಇಲ್ಲ ಅಂದ್ರು 1200 ಕೆಜಿ ಇದಾವು.
ನೋಡ್ರಿ ಇಬ್ರು ಅಶೋಕ್ ಅನ್ನಾರ ಮತ್ತು ಇವ್ರ ಇಬ್ರು ಕೊಡ್ಡ ತೊಗೊಂಡು ಹಾಕಿ ಎಬಿಸಿ ಒಂದು ಕೊಡ್ಡ ಇಡ್ಬೇಕು. ಅದಕ್ಕೆ ಬುಡಕ್ಕೆ ಇಟ್ರೆ ಕರೆಕ್ಟಾಗಿ ಈ ಬೆಲ್ಟ್ ಹಾಕಕ್ಕೆ ಬರ್ತೈತಿ. <laughs> ಮೊನ್ಯಾಕ ನಮ್ದ ಹೇಳಿದ್ರಿ ಅವ್ರು ಖಾಲಿ ಮಾಡಕ್ಕೆ, ನಾವು ಬರದ್ರಾಗ ನಿಮ್ಮ ಗಾಡಿ ಖಾಲಿ ಮಾಡ್ರಿ ನೀವು. ಕೊಡ್ಡ ಹಾಕಿದ್ರಿ ಈಗ ಅದಕ್ಕೆ ಇನ್ನೊಂದು ಸ್ವಲ್ಪ ಹೈಟ್ ಮಾಡಿ ಇನ್ನೊಂದು ಹಾಕ್ತಾರ ಏನ ಹಾಕಿ ಆಮ್ಯಾಗ ಬೆಲ್ಟ್ ಹಾಕ್ತಾರೆ. ಬೆಲ್ಟ್ ಹಾಕಿ ಇಲ್ಲಿ ಐತಿ ನೋಡ್ರಿ ಚೈನ್, ಇದು ಚೈನ್ ಕೂಲಿ ಇರ್ತೈತಲ್ಲ ಹುಕ್ಕ, ಆ ಟೈಪ್ ಇದು ಕ್ರೈನ್ ಹುಕ್ಕ, ಇದಕ್ಕೆ ಹಾಕಿ ಮ್ಯಾಗ ಎಬ್ಸ್ತಾರೆ ಸೀದಾ ಅಲ್ಲಿ. ಈಗ ನೋಡ್ಬೋದು ಎರಡನೇದು ಗಾಡಿ ಒಳಗೆ ಬೆಲ್ಟ್ ಗಿಲ್ಟ್ ಎಲ್ಲ ಕೊಡ್ಡ ಇಟ್ಟೆ ಬೆಲ್ಟ್ ಹಾಕಿದ್ರೆ ಈಗ ಎರಡನೇದು ಎತ್ತಾತಾರ ಅವರು ಮ್ಯಾಗ. ಇವ್ರು ಕೆಳಗಿನ್ಯಾರ ಎಲ್ಲರೂ ಹೌದು. ಇವ್ರು 3-4 ಮಂದಿ, ಅಲ್ಲೇ ಒಂದು 4 ಮಂದಿ, 8 ಮಂದಿ ಬಂದಾರ ಒಟ್ಟ ಇದನ್ನ ಅನ್ಲೋಡ್ ಮಾಡಾಕ. ಯಾಕಂದ್ರೆ ವೇಟ್ ಭಾಳ ಅದಾವ. ಆ ಗಾಡಿ ಒಳಗೆ ಇದ್ದಿದ್ದು 2 ಟನ್ ಇತ್ತು, ನಮ್ಮ ಗಾಡಿ ಒಳಗೆ ಇದ್ದಿದ್ದು ಎಲ್ಲ ಸೇರಿ 2.5 ಟನ್ ಐತಿ ಇದು ಬರೀ. ಇದು ಎರಡನೇದು, ಇನ್ನೂ ಒಂದು ಐತಿ.
ಇವ್ರಿಲ್ಲಿ ನೆಕ್ಸ್ಟ್ ಮತ್ತೊಂದಕ್ಕೆ ರೆಡಿ ಮಾಡತ್ತಾರ ಕೊಡ್ಡಾದು ಇಟ್ಟು. ಇದು ಕೊಡ್ಡ ಇಟ್ಟು ರೆಡಿ ಮಾಡಿದ್ರೆ ಬಡಾನ ಈಗ ಹಂಗೆ ಹಾಕಿ ಬೆಲ್ಟ್ ಹಾಕಿ ಮುಂದೆ ಜಗ್ಗಿ ಬಿಡ್ತಾರ. ಜಗ್ಗಿ ಸೀದಾ ಕ್ರೇನ್ಲಿಂದ ಮ್ಯಾಗ ಏರಿಸ್ಬಿಡೋದು. ಈ ಕ್ರೇನ್ ನಾವ ಬಂದ ಫೋನ್ ಮಾಡಿ ಕರ್ಸಿ ಇವ್ರಿಗೆ. ಗುಕುಡ್ ರೋಣ್ಯಾಗ ಇತ್ತಿದೆ. 6 ಗಂಟೆಗೆ ಫೋನ್ ಹಚ್ಚಿದ್ರೆ 6:30ಗೆ ಬಂದಾರ ಇವ್ರು. ಬಂದು ನಾವು ಬರೋದ್ರೊಳಗಂದ್ರೆ ಆ ಗಾಡಿ ಖಾಲಿ ಮಾಡ್ಯಾರ. ಈಗ ನಮ್ಮ ಗಾಡಿ ಖಾಲಿ ಮಾಡತ್ತಾರ. ಆ್ಯಕ್ಚುಲಿ ನಮ್ಗೆ ಒಂದೇ ಗಾಡಿ ಖಾಲಿ ಮಾಡಕ್ಕೆ ಹೇಳಿದ್ರು ಅವ್ರು. ಆದ್ರೆ ನಾವು ಅಲ್ಲಿ ಸಾಮಾನು ಹಾಕೊಂಬರೋದಕ್ಕೆ ಸಂಬಂಧ ಆ ಗಾಡಿ ಖಾಲಿ ಮಾಡ್ರ ಅವ್ರು. ನೋಡ್ರಿ, ಇದು ಲಾಸ್ಟ್ ಈಗ ಇದು ಅನ್ಲೋಡ್ ಮಾಡಕತ್ತಿದ್ದೆ. ಟೈಮ್ ಈಗ 7:20 ಆತ. ಕರೆಕ್ಟ್ 6 ಗಂಟೆಗೆ ಬಂದೀನಿ ನಾನು ಇಲ್ಲಿ. 7 ತಾಸು ಆತು ಇದನ್ನು ಖಾಲಿ ಮಾಡಕ್ಕೆ. ಗಾಡಿ ಹೆಂಗೆ ಹೇಳ್ದತ್ ನೋಡ್ರಿ, ಈಗ ಒಂದು ಸೈಡ್ ಪೂರ ಬೆಂಡ್ ಆಗೈತೆ ಕಡೆ ಸೈಡ್. ಈಗ ಹೆಂಗೆ ಹೇಳ್ದತ್ ನೋಡ್ರಿ ಮ್ಯಾಗ, ಯಾಕಂದ್ರೆ ವೇಟ್ ಆ ಸೈಡ್ ಐತಲ್ಲ, ಅದ್ರ ಸಂಬಂಧ. ಗಾಡಿ ನೋಡ್ರಿ ಹಂಗೆ ಸೀದಾಕ. ಆಯ್ತು, ಪೂರಾ ಗಾಡಿ ಅನ್ಲೋಡ್ ಆತು ನಮ್ದು. ಈಗ ನಾವು ಸೀದಾ ಇಲ್ಲಿಂದ ಹೋಗ್ಬಿಡೋಣ ಮನೆ ಕಡೆ. ಇದೊಂದು ಮ್ಯಾಗ ಏರಿಸ್ತಾರೆ ಇವ್ರು, ಮ್ಯಾಗ ಏರಿಸಿ ಇಡ್ತಾರಲ್ಲಿ. ಮ್ಯಾಗಿನ ತೋರಿಸ್ತೀನಿ, ಅವರೆಲ್ಲ ಹೆಂಗೆ ಬೇಕು ಹಂಗೆ ಫಿಟ್ಟಿಂಗ್ ಮಾಡ್ಕೊತಾರ ಅಲ್ಲಿ ಆಮ್ಯಾಗ ಅವ್ರು. ಪೂರ ಎಲ್ಲ ನನ್ನ ಗಾಡಿ ಒಳಗೆ 3, ಆ ಗಾಡಿ ಒಳಗೆ ಒಂದು, ಟೋಟಲ್ 4 ಇದ್ವು. 4 ಪೂರ ಅನ್ಲೋಡ್ ಆದ್ವು ಇಲ್ಲಿ. ಅವ್ರ ಅಲ್ಲಿ ಅವ್ರಿಗೆ ಹೆಂಗೆ ಬೇಕು ಅಡ್ಜಸ್ಟ್ ಮಾಡಿ ಅವ್ರು ಇಟ್ಕೊಂತಾರ ಅಲ್ಲಿ.
ಫೈನಲ್ ಆಗಿ ಕ್ರೇನು ಹೊಣ್ತೆ. ಈಗ ನಮ್ಮ ಗಾಡಿನೂ ಇಲ್ಲೇ ಸೈಡ್ ಹಾಕೀವಿ. ಇನ್ನೂ ಸ್ವಲ್ಪ ಹಿಂದೆ ತೊಗೊಂಡು ಇನ್ನೂ ಸ್ವಲ್ಪ ಒಳಗೆ ಹಾಕಿಬಿಡೋಣ. ಇಲ್ಲೇ ಖಾಲಿ ಮಾಡ್ಬೇಕು. ಇದನ್ನ ಮಾಡ್ತಾರೆ ಅವರು. ಮ್ಯಾಗ ತೋರಿಸ್ತೇನೆ ಬರ್ರಿ ಅಲ್ಲಿ ನಿಮಗೆ ಏನೇನು ಮಾಡ್ರದ ಅಂತ. ನೋಡ್ರಿ, ಇಲ್ಲೇ ಗಾಡಿ ಪೂರ ಅನ್ಲೋಡ್ ಮಾಡಿ ಇಲ್ಲಿ ನಿಂದ್ರಿಸೀವಿ. ಆ ಗಾಡಿ ಅಲ್ಲಿ ನಿಂತೈತಿ. ಎಲ್ಲ ಅನ್ಲೋಡ್ ಮಾಡಿದ್ವಿ, ಎಲ್ಲ ಪೂರ ಹಿಂಗೆ ಇಟ್ಕೊಂಡಾರ ಇಲ್ಲಿ. ಬಡ ಬಡ ಫಿಟ್ ಮಾಡ್ತಾರ ಏನ ನೋಡೋಣ. ಫಿಟ್ ಮಾಡಿದ ಕೂಡಲೇ ಹೋದ್ರಾತ. ಫೈನಲ್ ಆಗಿ ಒಂದು ಹರಿದಾರ, ಒಂದು ಹರಿದ ಫಿಟ್ಟಿಂಗ್ ಮಾಡತ್ತಾರ. ಅಷ್ಟರು ಪೂರ ಅದಕ್ಕನಿದ್ದಾರೆ. ಯಾಕಂದ್ರೆ 2 ಟನ್ ಐತಿ ಅದು, 2000 ಕೆಜಿ ಐತಿ. ಇನ್ನೂ ಮೂರು ಇಲ್ಲಿದಾವ, ಇವು ಹೊರಗದಾವು. ನೋಡ್ರಿ, ಇಲ್ಲಿ ಗಾಡಿ ನಂಬರ್ ಪ್ಲೇಟ್ ಬೆಂಡ್ ಆಗೈತಿ. ಯಾಕಂದ್ರೆ ಮೊನ್ನೆ ಅಲ್ಲಿ ಮ್ಯಾಗ ಹತ್ತಿಸ್ಬೇಕಿತ್ತಲ್ಲ ಅನ್ಲೋಡ್ ಮಾಡೋ ಸಂಬಂಧ, ಅದ್ರ ಸಂಬಂಧ ಹಚ್ಚಿದ್ವಿ. ಅದ್ರ ನಂಬರ್ ಪ್ಲೇಟ ಬೆಂಡ್ ಆಗೈತಿ. ಈಗ ಬರ್ರಿ, ಈಗ ಸೀದಾ ಮ್ಯಾಗ ಹೋಗೋಣ. ಬಿಲ್ ತೊಗೊಂಡೆ ಮೂರು ಫಿಟ್ಟಿಂಗ್ ಮಾಡ್ರಿ ಈಗ ಅವರಲ್ಲಿ. ಮೂರು ಫಿಟ್ಟಿಂಗ್ ಮಾಡ್ರ, ಅದಕ್ಕೆ ಬಿಲ್ ಬೇಕಂದ್ರೆ ಬಿಲ್ ತೊಗೊಂಡು ಹೊಂಟೇನಿ. ನಾಲ್ಕನೇದು ಫಿಟ್ಟಿಂಗ್ ಮಾಡತ್ತಾರ ಈಗ ಅವ್ರು. ಅದೊಂದು ಫಿಟ್ಟಿಂಗ್ ಆದ್ರೆ ಆಗಿ ಹೋತು ಪೂರ ಎಲ್ಲ ಫಿಟ್ಟಿಂಗ್. ಇಲ್ಲಿ ಒಂದು ಇಲ್ಲಿ ಕುಂತೈತಿ, ಒಂದು ಇಲ್ಲಿ ಐತಿ, ಇನ್ನೊಂದು ಈ ಕಡೆ ಕುಂದರ್ಸ್ಯಾರ, ಇದು ಆ ಕಡೆ ಕುಂದರ್ಸಾತಾರ ಲಾಸ್ಟ್ನೇದು ಈಗ ಅದ. ಫೈನಲ್ ಆಗಿ ಎಲ್ಲ ಫಿಟ್ಟಿಂಗ್ ಆದವು, ಎಲ್ಲ ಸಾಮಾನು ತೆಗಿಯಾಕತ್ತಾರ ಈಗ ಅವರಲ್ಲಿ. ನೋಡ್ಬೋದಲ್ಲಿ ಗಾಡಿ ಒಳಗೆ ಅದ ಅವ್ರ ಗಾಡಿ, ಆ ಗಾಡಿ ಒಳಗೆ ಏರ್ಕೊಂಡು ಹೋಕಾರ. ನಮ್ಮ ಗಾಡಿ ತೊಗೊಂಡು ನಾವು ಈ ಕಡೆಯಿಂದ ಸೀದಾ ಹೋದ್ರ. ಫೈನಲ್ ಆಗಿ ಎಲ್ಲರೂ ಖಾಲಿ ಮಾಡಿದ್ವಿ. ಖಾಲಿ ಮಾಡಿ ಈಗ ನಾಷ್ಟ ಮಾಡಕ್ಕೆ ಹೊಂಟೀವಿ. ಗಾಡಿ ಇಲ್ಲೇ ಇರಲಿ, ಇಲ್ಲೇ ಆಮ್ಯಾಗ ತೊಗೊಂಡು ಹೋದ್ರ ಸೀದಾ. ಗಾಡಿ ಒಳಗೆ ಎಲ್ಲ ಸಾಮಾನು ಹಾಕೊಂಡಾರ, ನಾವು ಹಾಕೊಂಬಂದಿದ್ದೆ. ಈ ಗಾಡಿನೂ ಇಲ್ಲೇ ಹಚ್ಚೀವಿ, ನಮ್ಮ ಗಾಡಿನೂ ಇಲ್ಲೇ ಐತಿ. ಇದು ಅಂಗಡಿ ಕಡೆ ಖಾಲಿ ಮಾಡಿದ್ವಲ್ಲ. ಈಗ ಎಲ್ಲರೂ ಸೇರಿ ನಾಷ್ಟ ಮಾಡಕ್ಕೆ ಹೊಂಟೀವಿ. ಬರ್ರಿ, ಈಗ ನಾಷ್ಟ ಮಾಡಕ್ಕೆ ಹೋಗೋಣ. ಎಲ್ಲರೂ ಸೇರಿ ಮೊದ್ಲು ಶೀರಾ ಹೇಳಿವಿ, ಶೀರಾ ನಾಷ್ಟ ಮಾಡೋಣ. ಆಮ್ಯಾಗ ಪುರಿ ಹೇಳಿವಿ, ಮತ್ತು ಪುರಿ ತಿಂದೋದ್ರ. ಆಮ್ಯಾಗ ನೆಕ್ಸ್ಟ್ ಎಲ್ಲರೂ ಪುರಿ ತೊಗೊಂಡ್ವಿ, ಪುರಿ ನಾಷ್ಟ ಮಾಡತ್ತೀವಿ ಈಗ. ಫೈನಲ್ ಆಗಿ ಎಲ್ಲರೂ ನಾಷ್ಟ ಮಾಡಿ ಹೊಳ್ಳೆ ಗಾಡಿ ಕಡೆ ಬಂದ್ವಿ. ಅವ್ರು ಅಲ್ಲಿ ಅವ್ರದ್ದು ಇದನ್ನು ಮಾಡತ್ತಾರ ಲೆಕ್ಕ ಅದು. ಅವ್ರು ಮಾಡಿ ಮುಗಿಸಿದ್ರಂದ್ರೆ ಅವ್ರಿಗೆ ಹೇಳಿ ನಾವು ಇಲ್ಲಿಂದ ಹೋಗ್ಬಿಡೋಣ ಈಗ ಸೀದಾ. ಟೈಮ್ ಈಗ ಕರೆಕ್ಟ್ 10 ಗಂಟೆ ಆತ. ಈಗ ನಾನು ಅವ್ರ ಕಡೆಯಿಂದ ಬಿಟ್ಟೆ, ಅವ್ರು ಇನ್ನೂ ಅಲ್ಲೇ ನಿಂತಾರ. ಲಾಕಿಂಗ್ ನಂಬರ್ ಅದು ಏನೋ ತೋರಿಸ್ಬೇಕಂತವ್ರೆ, ಅದ್ರ ಸಂಬಂಧ ನಾವೀಗ ಇಲ್ಲಿಂದ ಹೋಗುಂಬರ್ರಿ. ಎಲ್ಲ ಪೂರ ತರಕಾರಿ ಮಾರ್ಕೆಟ್, ಮಾರ್ಕೆಟ್ ಒಳಗೆ ಹೋಗ್ಬೇಕು. ಆದರೆ ಇನ್ನೂ ಇವತ್ತು ಯಾಕೆ ಎಷ್ಟು ಜಾಮ್ ಆಗಿಲ್ಲ ಜಲ್ದಿ, ಇಲ್ಲಿಕಂದ್ರೆ ಪೂರಾ ಜಾಮ್ ಆಕೈತಿ ಇಲ್ಲೆಲ್ಲ ಮಾರ್ಕೆಟ್.
ಫೈನಲ್ ಆಗಿ ಅಲ್ಲಿಂದ ಬಿಟ್ಟವ ಸೀದಾ ಈಗ ನಮ್ಮ ಊರಿಗೆ ಬಂದೆ. ಮನೆ ಕಡೆ ಹೋಗೋನಿಗೆ ಸೀದಾ. ಇವತ್ತು ಸಂಡೇ, ಕಂಪ್ನಿ ಅಂತೂ ಚಾಲು ಇರಂಗಿಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇನಂತ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.